ಸುಮಾರು ಜನ ಮನುಷ್ಯನ ಮೂಲ ಕರ್ತವ್ಯ ಏನೆಂಬುದನ್ನು ಮರೆತು ಬಿಟ್ಟಿರ್ತಾರೆ. ಈ ಪ್ರಪಂಚದೊಳಗೆ ಸಿಲುಕಿ ಯಾವುದೋ ಅವ್ರಿಗೆ ದಿಕ್ಕು ಕಾಣದೆ ಮುಂಜಾನೆಯಿಂದ ಸಾಯಂಕಾಲವರೆಗೆ ಕೇವಲ ಆಹಾರ, ನಿದ್ರಾ, ಭೋಗ, ಭಯ ಇದಕ್ಕೆ ಸೀಮಿತ ತಮ್ಮ ಬದುಕನ್ನು ಸೀಮಿತ ಇಟ್ಟಿರ್ತಾರೆ. ಯಾಕೆ ಯಾವುದು ಮುಂದೆ ಹೋಗೋದಿಲ್ಲ, ಅವ್ರ ಗಾಡಿ ಮುಂದೆ ಹೋಗೋದಿಲ್ಲ. ಮ್ಯಾಲೆ ಸ್ವಲ್ಪ ವಿಚಾರ ಮಾಡಿದರೆ ನಾವು ಯಾರು, ಎದಕ್ಕೆ ಬಂದೀವಿ, ಏನು ಮಾಡಬೇಕಾಗಿದೆ ಈ ಭೂಮಿ ಒಳಗೆ, ನಮ್ಮ ಕರ್ತವ್ಯ ಏನು, ಪುನಃ ಎಲ್ಲಿ ಹೋಗ್ತೀವಿ, ಒಬ್ಬರಾದ್ರೂ ವಿಚಾರ ಮಾಡ್ತಾರೇನು? ಇಲ್ಲ. ಇಲ್ಲ ಅನ್ಬೇಕಾಗ್ತದೆ. ಎಲ್ಲೋ ಒಬ್ಬರು ಮಹಾತ್ಮರು ಇರ್ಬೋದು, ಜ್ಞಾನಿಗಳು, ಆ ಆಕಾಶವಾಗಿ ನಕ್ಷತ್ರದಂಗೆ. ಆದರೆ ಸುಮಾರಾಗಿ ಜನರೆಲ್ಲ ಎಲ್ಲನೂ ಕೆಳಗೆ, ಲಕ್ಷ್ಯ ಎಲ್ಲ ಕೆಳಗೆ, ದುಡಿಯೋದು ತಿನ್ನೋದು ಇಷ್ಟ, ಆಹಾರ ನಿದ್ರೆ ಭೋಗ ಭಯ, ಇದು ಪಶು ಸದೃಶ ಜೀವನ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಮನುಷ್ಯತ್ವದ ಏನು ಸಾಧಿಸಬೇಕಾಗಿದೆ ಅದು ತಿಳ್ಕೊಳ್ಳೋದು ಬಿಡ್ತಾ ಇರ್ತಾರೆ. ಕೊನೆಗೆ ಮಹಾತ್ಮರು ಹೇಳ್ಯಾರ, ಧರ್ಮಾರ್ಥ ಕಾಮಮೋಕ್ಷ ಈ ಪುರುಷಾರ್ಥಗಳನ್ನು ಸಾಧಿಸಬೇಕು ಅಂತ ಹೇಳ್ಯಾರ. ಕೊನೆ ಪಕ್ಷಕ್ಕೆ ಅವು ಸಾಧಿಸಿದಾಗಷ್ಟೇ ಮನುಷ್ಯ ಅಂತಾರೆ. ಅದ್ರ ಕಡೆ ಗಮನ ಹರಿಯೋದಿಲ್ಲ, ಅವು ಏನಂದ್ರೆ ಗೊತ್ತಿಲ್ಲ. ಒಬ್ಬರಿಗೆ ಕೇಳಿದೆ ನಾನು, ಸುಮಾರು 80 ವರ್ಷ ಆದವ್ರಿಗೆ ಪುರುಷಾರ್ಥ ಅಂದರೆ ಏನು ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿದ್ರು. ಈಗ ಪುರುಷಾರ್ಥ ಎದಕ್ಕೆ ಏನು ಸಾಧನೆ ಮಾಡಬೇಕು ಗೊತ್ತಿಲ್ಲ. ಹೋಗ್ತಾರೆ, ದೇವ್ರ ಕೈ ಮುಗಿತಾರೆ, ದೇವ್ರಂತಂದು ದೇವ್ರ ಎಲ್ಲದ ಅಂತಂದು ಹೇಳಿದ್ರೆ ಎಲ್ಲ ಕಡೆ ಅದಾನ. ಮಕ್ಕಳು ಅದನ್ನ ಕಲಿಸ್ಬಿಡ್ತೀವಿ, ದೇವ್ರೆಲ್ಲದಾನ ಎಲ್ಲ ಕಡೆ ಅದಾನ, ಇಲ್ಲದಾನ ಎಲ್ಲ ಕಡೆ ಅದಾನ, ಇಷ್ಟೊಂದು ಹೇಳ್ಬಿಡ್ತಾರೆ ಬಾಯ್ಪಟ್ಲೆ. ಮತ್ತು ದೇವ್ರ ಎಲ್ಲ ಕಡೆ ಅದಾನ, ಮತ್ತು ನೀ ಎಲ್ಲಿದ್ದೀಪ್ಪ ಮೊದಲು ತಾಯಿ ಗರ್ಭದಾಗ ಬರೋಕ್ಕಿಂತ ಮೊದಲು? ನಾನು ದೇವ್ರ ಕಡೆ ಇದ್ದೆ. ಮತ್ತು ಎಲ್ಲಿಂದ ಬಂದು ಈಗ? ದೇವರಿಂದ ಬಂದೀನಿ. ಮತ್ತೆ ಎಲ್ಲಿ ಹೋಗ್ತಿದ್ದಿ? ದೇವ್ರ ಕಡೆ. ಅಲ್ಲ, ಅಲ್ಲಿಂದ ಬರಬೇಕಾಕೆ ಮತ್ತು ಹೋಗ್ಬೇಕಾಕೆ? ಇದಕ್ಕೆ ಉತ್ತರ ಏನು ಸಿಗ್ತದೆ ನನಗೆ? ಇಲ್ಲ, ಮನುಷ್ಯನಲ್ಲಿ ಉತ್ತರ ಇಲ್ಲ ಇದಕ್ಕೆ ಯಾವುದು. ಯಾಕಂದರೆ ಅವನಿಗೆ ತನ್ನ ಅಸ್ತಿತ್ವನೇ ಗೊತ್ತಿಲ್ಲ, ತಾನು ಯಾರನ್ನೋದೇ ಗೊತ್ತಿಲ್ಲ. ತಾನು ಯಾರು ಮೊದಲು ತಿಳ್ಕೊಂಡಾಗ ದೇವ್ರನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಅದ. ಬರೀ ಇದರೊಳಗೆ ಜೀವನ, ಪಶು ಸದೃಶ ಜೀವನ ಇದು ಬಿಟ್ಟು ಈಗಾದರೂ ಹೇಳಲಿಕ್ಕೆ ಪ್ರಯತ್ನ ಮಾಡಿದರೆ ಅವ್ರ ಕಲ್ಯಾಣ, ಯಾರು ಹೋಗ್ತಾರೆ ಅವ್ರ ಕಲ್ಯಾಣ ಆಗ್ತದೆ. ಜೀವನ್ಮುಕ್ತ ಸ್ಥಿತಿ, ಜೀವನ್ಮುಕ್ತಿ ಹೊಂದಬೇಕಾಗಿದೆ ಇಲ್ಲೇ ಇದ್ದ ಜನದಾಗ. ಯಾಕಂದರೆ ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಬೇಡಿ ಹುಚ್ಚಪ್ಪಗಳಿರ ಅಂತ ಹೇಳ್ಯಾರ ದಾಸರು. ಅವ್ರ ಮಾತಿನೊಳಗೆ 100ಕ್ಕೆ 100 ಸತ್ಯದ. ಆ ಪ್ರಕಾರ ನಡೆದ್ರೆ ಎಲ್ಲರೂ ಕಲ್ಯಾಣ ಆಗ್ತದೆ.